ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಹೊಸ ಶುಭೋದಯನ ಬರೆದಿದ್ದೇನೆ. ಇವತ್ತು ಅಂದ್ರೆ ದಿನಾಂಕ ಇಪ್ಪತ್ನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ. ಇಂದಿನ ಶುಭೋದಯ ಈ ರೀತಿ ಇದೆ. ನಮ್ಮ ದೇಶದಲ್ಲಿ ತುಂಬಾ ಜನರಿಗೆ ಕಾಡುತ್ತಿರುವ ಹಾಗೂ ಗೊಂದಲದ ಪ್ರಶ್ನೆ ಏನಪ್ಪಾ ಅಂದ್ರೆ, ಸಮಾಜದಲ್ಲಿರುವ ಒಳ್ಳೆಯ ಮತ್ತು ಕೆಟ್ಟ ಜನಗಳ ನಡುವೆ ನಾವು ಹೇಗೆ ಜೀವನ ನಡೆಸಬೇಕು ಎನ್ನುವುದು ತುಂಬಾ ಜನರ ಸಂಕಷ್ಟದ ವಿಷಯ ಅನ್ನೋದು ನನಗೆ ಇವತ್ತೊಬ್ಬರು ಕೇಳಿದ ಪ್ರಶ್ನೆ. ಇದಕ್ಕೆ ನನ್ನ ಸಲಹೆ ಏನು ಅಂತೀರಾ? ನನ್ನ ಅನುಭವದ ಪ್ರಕಾರ ನಾವು ನಮ್ಮ ಕೆಲಸ ಮತ್ತು ನಮ್ಮ ನಗು ಇವುಗಳನ್ನು ಜನರನ್ನು ಬದಲಾಯಿಸಲು ಉಪಯೋಗಿಸಬೇಕೇ ಹೊರತು ನಮ್ಮನ್ನು, ನಮ್ಮ ಕೆಲಸವನ್ನು ಮತ್ತು ನಮ್ಮ ನಗುವನ್ನು ಬದಲಾಯಿಸಲು ಜನರಿಗೆ ನಾವು ಎಂದೂ ಅವಕಾಶ ಮಾಡಿಕೊಡಬಾರದು ಎನ್ನುವುದು ನನ್ನ ಕಿವಿ ಮಾತು. ಏಕೆಂದರೆ ನಾವು ಇತರರನ್ನು ಬದಲಾಯಿಸುವುದಕ್ಕಿಂತ ನಮ್ಮನ್ನು ನಾವು ಬದಲಾಯಿಸಿಕೊಂಡು ನಾವು ಆರಾಮಾಗಿದ್ದರೆ ಒಳ್ಳೆಯದು. ಹಾಗೂ ಬೇರೆಯವರಿಗೆ ನಮ್ಮ ಬಗ್ಗೆ ಮಾತನಾಡಲು ಅಥವಾ ನಮಗೆ ಬದಲಾಯಿಸುವ ಅವಕಾಶ ಮಾಡೋದಕ್ಕೆ ನೀವು ಅನುಮತಿ ಕೊಡಬಾರದು. ಅದರ ಅವಶ್ಯಕತೆಯನ್ನು ನಿಮಗೆ ಇರಬಾರ್ದು. ಇದು ನಿಮ್ಮ ಜಾಣತನ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.